ನಮಗೆ ನಿನ್ನೆ ಜೋರು ಮಳೆ ಬಂತಲ್ಲ ರಾತ್ರಿ ಎಲ್ಲ, ಆ ಟೈಮಿಗೆ ಇಲ್ಲಿಂದ ಈ ಖಾಲಿ ಜಾಗ ಉಂಟು ನಿಮ್ಮ ಹಿಂದೆ ನೋಡ್ಬೋದು, ಆ ಜಾಗದಿಂದ ಎಲ್ಲ ಮಣ್ಣು ಕೊಚ್ಚಿಕೊಂಡು ಬಂದಿದೆ. ಅದೆಲ್ಲ ನಮ್ಮ ಮನೆ ಅಂಗಳಕ್ಕೆ, ರೋಡ್ ಫುಲ್ಲಿ ಅಲ್ಲಿ ತನಕ ಹೋಗಿದೆ. ಅಲ್ಲಿ ಸಹ ನೀರು ಫುಲ್ಲು ಓವರ್ಫ್ಲೋ ಆಗಿ ಅಲ್ಲಿ ಅವರ ಕಂಪೌಂಡ್ ವಾಲ್ ಸಹ ಬಿದ್ದಿದೆ. ಹಾಗೆ ನಮಗೆ ಇದರಿಂದ ತುಂಬ ತೊಂದರೆ ಆಯಿತು ಸರ್. ರಾತ್ರಿ ಅವರ ಅಡಿಗೆ ಕೋಣೆಗೆ ಸಹ ನೀರು ನುಗ್ಗಲಿಕ್ಕೆ ಆಗಿತ್ತು ಸ್ವಲ್ಪ. ಅದರಲ್ಲಿ ಅದು ಇದಾಯ್ತು, ಅಂದರೆ ಮಳೆ ಸ್ವಲ್ಪ ಇದಾಯ್ತಲ್ಲ, ನಿಂತಿತ್ತಲ್ಲ, ಹಾಗಾಗಿ ನೀರು ಮತ್ತೆ ಸ್ವಲ್ಪ ಕಡಿಮೆ ಆಯಿತು. ಹಾಗಾಗಿ ಅದು ಇಂಥ ಆಗಲಿಲ್ಲ. ಇಲ್ಲದಿದ್ದರೆ ಮನೆಯೊಳಗೆ ಸಹ ನೀರು ನುಗ್ತಿತ್ತು. ಯಾಕೆಂದರೆ ಎಲ್ಲ ಮಣ್ಣು ಬಂದು ಇಲ್ಲಿ ರೋಡಲ್ಲಿ ನಿಂತಿದೆ. ಮತ್ತು ಇಲ್ಲಿ ಒಂದು ಸಣ್ಣ ಚರಂಡಿ ಸಹ ಉಂಟು, ಅದರ ಒಳಗೆ ಸಹ ಮಣ್ಣು ತುಂಬಿಕೊಂಡಿದೆ. ಹಾಗೆ ನೀರು ಹೋಗಲಿಕ್ಕೆ ಜಾಗ ಇಲ್ಲದೆ ಅದೆಲ್ಲ ನಮ್ಮ ಮನೆ ಆವರಣಕ್ಕೆ ನುಗ್ಗಿದೆ ಇಲ್ಲಿ. ಇಲ್ಲ, ಲಾಸ್ಟ್ ಇಯರ್ ಸಹ ಆಗಿದೆ. ಆಗ ನಾವು ನಮ್ಮ ಕಾರ್ಪೊರೇಟರಿಗೆ ಮನವಿಯನ್ನು ಸಹ ಸಲ್ಲಿಸಿದ್ದೇವೆ, ಚರಂಡಿ ವ್ಯವಸ್ಥೆ ಮಾಡಿ. ಅಲ್ಲಿ ಈ ರೋಡಿದು opposite side police station, Kavoor police station opposite side ಒಂದು petrol bunk, HP petrol bunk ಎಲ್ಲ ಉಂಟು. ಆ ಸೈಡಲ್ಲಿ ಒಂದು ಚರಂಡಿ ವ್ಯವಸ್ಥೆ ಮಾಡಿಕೊಡಿ ಅಂತ ನಾವು ತುಂಬ ಮನವಿಯನ್ನು ಮಾಡಿದ್ದೇವೆ. ಬಟ್ ಅವರು ಎಂತ ಸರಿಯಾಗಿ ಅದಕ್ಕೆ ಸ್ಪಂದಿಸಿಲ್ಲ. ಈಗ ಹೇಳಿದರೆ ಸಹ ಹೇಳ್ತೇವೆ, ನಾವು ಮಾಡಿದ್ದೇವೆ, ಅದು ಬೇರೆ ಎಲ್ಲೋ ಆಯಿತು, ಅದಕ್ಕೆ ನಾವೆಂತ ಮಾಡಲಿಕ್ಕಾಗ್ತದೆ ಅಂತ. ಅಂದರೆ ಅವರು ಕಟ್ಟಿಕೊಟ್ಟದ್ದು ಸಣ್ಣ ಚರಂಡಿ, ಅದು ಮೇ ಬಿ ಅದು ಎಂತಕ್ಕೆ ಸಹ ಪ್ರಯೋಜನಕ್ಕೆ ಇಲ್ಲ. ಯಾಕೆಂದರೆ ಚರಂಡಿ ಅಂತ ಹೇಳಿದರೆ ಒಂದು ಕಂಪ್ಲೀಟ್ ವರ್ಕ್ ಮಾಡಬೇಕು ಅವರು. ಆದರೆ ಅವರು ಅದನ್ನು ಅವರ ಗಮನಕ್ಕೆ ತಂದರೆ ಸಹ ಅದರ ಬಗ್ಗೆ ಏನು ಕೂಡ ಅವರು ಅಂದರೆ ಏನು ಸಹ ಆ್ಯಕ್ಷನ್ ತಗೊಂಡಿಲ್ಲ.
ಈಗ ಇದಕ್ಕಿಂತ ಮೊದಲು ಯಾವಾಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದು?
ನಾವು ಲಾಸ್ಟ್ ಟೈಮ್ ಮೆಸೇಜ್ ಸಹ ಮಾಡಿದ್ದೇವೆ. ಲಾಸ್ಟ್ ಟೈಮ್ ಮಳೆಗಾಲದಲ್ಲಿ ಸಹ ಸೇಮ್ ನಮಗೆ ಪ್ರಾಬ್ಲಮ್ ಆಗಿತ್ತು. ಆ ಟೈಮಲ್ಲಿ ಸಹ ಅವರಿಗೆ ವಾಟ್ಸಪ್ಪಲ್ಲಿ ಸಹ ಮೆಸೇಜ್ ಮಾಡಿದ್ದೇವೆ, ವಿಡಿಯೋಗಳನ್ನು ರೆಕಾರ್ಡ್ ಮಾಡಿ ಕಳಿಸಿದ್ದೇವೆ, ಹೇಳಿದ್ದೇವೆ ಮೇಡಮ್ ಇದ್ರ ಬಗ್ಗೆ ಏನಾದರೂ ಒಂದು ಆ್ಯಕ್ಷನ್ ತಗೊಳ್ಳಿ ಅಂತ. ಬಟ್ ಅವರು ಎಂಥ ಸಹ ರೆಸ್ಪಾನ್ಸ್ ಅಷ್ಟು ಕರೆಕ್ಟಾಗಿ ಮಾಡಲಿಲ್ಲ. ಅವರು ಬಂದರು, ಅಲ್ಲಿ ಸ್ವಲ್ಪ ಮಣ್ಣೆಲ್ಲ ತೆಗೆಸಿದ್ರು, ಹಾಗೆ ಹೋದರು. ಮತ್ತೆ
ಈಗ ಏನಾದರೂ ರೆಸ್ಪಾನ್ಸ್ ಮಾಡಿದ್ರಾ ನಿನ್ನೆ ನೈಟ್ ಈಗ?
ನಿನ್ನೆ ನೈಟ್ ಅವರಿಗೆ ಕಾಲ್ ಮಾಡಿದರೆ ಸಹ ಅವ್ರು ಬರಲಿಲ್ಲ. ಮತ್ತು ಫೈನಲಿ ಅವರದೊಂದು ಗ್ರೂಪ್ ಉಂಟು, ನಮ್ಮ ವಾರ್ಡ್ ಅಭಿವೃದ್ಧಿ ಅಂತ, ಅದಕ್ಕೆ ನಾವು ಮೆಸೇಜ್ ಮಾಡಿದಾಗ ಅವ್ರು ಹೇಳಿದರು, ನಾನು ಮಾಡಿಸಿದ್ದೇನೆ ಚರಂಡಿ ವ್ಯವಸ್ಥೆ, ಆದರೆ ಅದು ಎಲ್ಲಿಯೋ ಆಗಿದೆ ಅಂತ. ಅದರ ಅರ್ಥ ಅವರಿಗೆ ಅಂದರೆ ಎಂತ ಅಂತ ಅದರ ಅರ್ಥ ಅಂತ ಅವರಿಗೆ ಗೊತ್ತಿರಬೇಕು. ಯಾಕಂದರೆ ಅವ್ರು ಹೇಳ್ತಾ ಇದ್ದಾರೆ ಎಲ್ಲಿಯೋ ಮಾಡಿಸಿದ್ದೇನೆ ಅಂತ. ಅವರು ಕಾರ್ಪೊರೇಟರ್ ಆಗಿ ಅವರಿಗೆ ಒಂದು ಅಧಿಕಾರವಿರ್ತದೆ, ಎಲ್ಲಿ ಮಾಡ್ಬೋದು ಏನು ಅಂತ. ಆದರೆ ಅವರು ಕಟ್ಟಿಕೊಟ್ಟದಲ್ಲಿ ಪಳನೀರು ರೋಡ್ ಹತ್ರ ಒಂದು ಸಣ್ಣ ಚರಂಡಿ ಅಷ್ಟೇ. ಅದರಿಂದ ನಿಮಗೆ ಎಷ್ಟು ನೀರು ಹೋಗ್ತದೆ? ಆ ಸಣ್ಣ ಪೀಸನ್ನು ಒಂದು ಕಟ್ಟಿಕೊಟ್ಟಿದ್ದಾರೆ ಅವರು. ಅದರಿಂದ ಎಂಥ ಸಹ ನಮಗೆ ಇದಿಲ್ಲ, ಯೂಸ್ ಇಲ್ಲ. ಹಾಗೆ ನೀರೆಲ್ಲ ನಮ್ಮ ಕಡೆಗೆ ಬರ್ತಾ ಉಂಟು.
ಈಗ ನೀರು ಇಲ್ಲಿಗೆ ಮಣ್ಣು ಖಾಸಗಿ ಜಮೀನಿಂದ?
ಹೌದು, ಖಾಸಗಿ ಜಮೀನಿಂದ ನೀರು ಬರಲಿಕ್ಕೆ ಕಾರಣ ಅಂದರೆ ರಸ್ತೆಯ ನೀರೆಲ್ಲ ಖಾಸಗಿ ಜಮೀನಿಗೆ ಒಳಗೆ ನುಗ್ಗಿದೆ. ಅದರಿಂದಾಗಿ ಮಣ್ಣು ಕೊಚ್ಚಿಕೊಂಡು ಈ ಕಡೆ ಎಲ್ಲ ಬಂದಿದೆ ನಮಗೆ.
ಈಗ ಕಾರ್ಪೊರೇಟರ್ ಏನಾದ್ರು ಬಂದ್ರ?
ಇಲ್ಲ ಇಲ್ಲ, ಅವರು ಇಲ್ಲಿಯ ತನಕ ಒಂದು ಸಹ ಬರಲಿಲ್ಲ. ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಅಷ್ಟೇ ಮೇಲೆಯಿಂದ. ನಾವು ಈಗ ಮಾತಾಡ್ತಾ ಇದ್ವಿ ಇಷ್ಟು ಜನ ಆಗದಿಂದ, ಆಗ ಅವ್ರ ಮನೆ ಮೇಲಿಂದ ಅಲ್ಲಿಂದ ಮಹಡಿ ಮೇಲಿಂದ ನೋಡ್ತಾ ಇದ್ದಾರೆ ವಿನಃ ಇಲ್ಲಿ ತನಕ ಇಲ್ಲಿಗೆ ಬರಲಿಲ್ಲ ಅವರು.
ಕಾರ್ಪೊರೇಟರ್ 5 ವರ್ಷದಿಂಚಿ ಪಣೊಂದಿಲ್ಲ ಯಾನ್ ಅವ್ರು ಪಣೊಂದು ಪ್ಲೇರು ಯಾನ್ 5 ಲಕ್ಷ ಐಕ್ ದೀತೆ ದೀತೆ ಅಂದು ಲಾಸ್ಟ್ ಮೂಮೆಂಟ್ಲ 5 ಲಕ್ಷ ಪಣೊಂದು ಎತ್ತೇರು ದೀತೆ ಅಂದು. ಅದು ನಮ್ಮ ಅವಧಿ ಮುಗಿನೇಟೆಲ್ಲ ಪಂಡಿನೆ ಬೇಲೆ ಮಂತಿನೇ ಇಜ್ಜಿ. ಅವು 5 ಲಕ್ಷದ 5 ಲಕ್ಷ ಓಲ ಅವಲೊಂತಿಗ್ರ ಒಂಜಿ 3 ಲಕ್ಷದ ಒಂಜಿ ಬೇಲೆ ಮಂತಿದೇರು. ಅವಲ ಬೋರ್ತಿ ನಂಗೆ ಬೋರ್ತಿ ಲೆಕ್ಕ ಇಜ್ಜಿ, ಏರೆಗ ಮಂತಿ ಲೆಕ್ಕ ಉಂಡು. ಎಂಕುಲು ಮೂಲು 5 ವರ್ಷದಿಂಚಿ ಆರು ಉಪಮೇಯರ್ ಆದಿತ್ತೇರು, ಅಪ್ಪಗಾಂಡ್ಲ ಮಂತೊಲ್ಲೆ ಯಾರಿಗೆ ಅವಲ ಮಂತಿಜೇರು ಆರು. ಅಂಚ ಬೊಕ್ಕ ಮುರನಿ ಅವೇ ಎಂಕುಲು ಕಮಿಷನರ್ಗೆ ಬೊಕ್ಕ ನಮ್ಮ ಬೇರೆಗೆ DCಗೆ ಬೊಕ್ಕ ಭರಶೆಟ್ಟಿ ಒಂದು ಸ್ಪಂದನೆ ಮಂತಿದ್ದೇರು. ಅಪ್ಪಗನೆ ಆರು ಫೋನ್ ಮಂತ್ ಇಂಜಿನಿಯರ್ಗೆ ಅಪ್ಪಗನೆ ಫೋನ್ ಮಂತೇರು. ಫೋನ್ ಮಂತ್ ಇಂಜಿನಿಯರ್ನ ಕಡ್ಪುಡ್ತೇರು ತೀಯರೆ. ಆಂಡ ಇಂಜಿನಿಯರ್ ಅವೆ ಕಡ್ಪುಡ್ನಾಗ ಅವಳು JCB ಬತ್ತು ದೆಪ್ಪನಾಗ ಅವು ಬಾರ್ ಸೊಂದದಿ ಬಾರ್ ಉಂಡು, ಬಾರ್ ದಾಕಲು ಉಂತಾದೀನಿ. ಎಂಗುಲು ಒಂಜಿ ವಾರಡ ಐನು ಎಂಗುಲು ಮನ್ಪ ನಿಕುಲು ಪೈಪ್ ಪಾರ್ದು ಎಂಗುಲು ಒಂದು ಮಂತ್ ಕೊರ್ಪ ಅಂದ್ ಅಕುಲು ಬಂತೇರು. ಆಂಡ ಅಕುಲು ಈತ್ನೆಟಲ ಐನು ಮಂತಿಜೇರು ಅಕುಲು. ಇನ್ನಿತ್ತೆ JCB ಬರ್ಪುಂಡು ಬಂತುಂಡು, ಇತ್ನೆಟ ಬೈಜಿ JCB ಬತ್ತಂಡು ಎಂಕುಲು ಐನಿತ್ತೆ ಉಂತುದು ಎಂಗುಲು ಮನ್ಪ ಅಕ್ಲೆ ಒಯ್ಲ ಎಂಗುಲು ಲೆಕ್ಕೋ ದೆಪ್ಪುಜ ಇನಿ ಐನು. ಅವೊಂಜಿ ಪ್ರೈವೇಟ್ ಜಾಗ ನೆಕ್ ನೀರು ಬರ್ಪಿನ ಅವಳು ಆರು ಈ ಜಾಗದಾರು ಪಂತೇರಿ ಯಾನೊಂಜಿ ಅವಳು ಇಡ ನೀರು ಬರಂದಿಲ್ಲೇಕೆ ಯಾನೊಂಜಿ ಅಡ್ಡ ಕಟ್ಟದು ಬುಡ್ಪೆ. ಐಕ್ ಏರ್ಲ ಅಡ್ಡಿ ಅಡ್ಡಿ ಬರ್ರೆಜ್ಜಿ ಎಂಗುಲು ಉಂತುದು ಮನ್ಪವನು ಎಂಗುಲು ಮಾತೆಲ್ಲ ಸೇರ್ದೆ ಈ ನೀರು ನೆಕ್ ಬರಂದಿಲೆಕ್ಕ ಐಕ್ ಏರ್ಲ ಅಡ್ಡಿ ಬತ್ತಂದಾಂಡ ಎಂಗುಲು ಉಂದು ಮನ್ಪು ಐನು ಎಂಗುಲು ಕಂಪ್ಲೇಂಟ್ ಕೊರ್ದು ಉಂದು ಮನ್ಪುವ ಪೊಲೀಸ್ ಸ್ಟೇಷನ್ ಕಾನೂನು ಉಂದು ಮನ್ಪುವ ಐನು ತೂದು. ಚರಂಡಿ ವ್ಯವಸ್ಥೆ ಎಂಗ್ಲೆಗ್ ಆವಡೆ ಆವಡು ಪಂಡ ಬೇರೆ ಪಂತೇರು ಭರತ್ ಶೆಟ್ಟಿ ಅವು ಈತು ನೇರು ದುಂಬೆ ಆತೋಡಿತ್ತು ಅವು ಚರಂಡಿ ಅವು ದಾದನ ಒಂದು ಅದು ಆತಿಜಿ ಅವ್ನು ಬಾರಿ ಒಂದು ಆತಿನ ಬಂಡೇರ ಭರತ್ ಶೆಟ್ಟಿ ಅವು ಆತೋಡಿತ್ತಂಡು ಅವು ಆರು ಮನ್ಪ ಹೊಡಿತೀನಿ ಕಾರ್ಪೊರೇಟರ್ ಇತ್ತೆ ಜಾನ್ ಮನ್ಪ ಅಂದ್ ಪಂತೇರಿ. ಇನ್ನೀತೆ ಅವು JCB ಬತ್ತದ ಇನ್ನು ಎಂಕ್ಲೆಗ್ ಆವಡೆ ಅವು ಎಂಗುಲು ಅವೇನು ಬುಡ್ಪುಜ ಮಾತ್ರ ಮನ್ಪಂದೆ ಬುಡ್ಪುಜ ಅವೇನಿನಿ ಎಂಗುಲು ಇನಿ ಬರ್ಸವತ್ತಿನ ಎಂಗುಲು ಮುರ್ಕೋಡೆ.